ನಮಸ್ಕಾರ ಗೆಳೆಯರೇ, ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಈ ವಿಡಿಯೋದಲ್ಲಿ ನಾವು May 3ರ ಪ್ರಚಲಿತ ಘಟನೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇ ಪ್ರಶ್ನೆ, ಯಾವ ಎರಡು ದೇಶಗಳು ಸೇರಿ ಚಂದ್ರನ ಮೇಲೆ ಗ್ರಾಮವೊಂದನ್ನು ನಿರ್ಮಿಸುವ ಮಹತ್ವದ ಯೋಜನೆಯೊಂದನ್ನು ರೂಪಿಸುತ್ತಿವೆ? ಆಪ್ಷನ್ ಎ ಯುರೋಪ್ ಮತ್ತು ಚೀನಾ, ಬಿ ಯುರೋಪ್ ಮತ್ತು ಆಸ್ಟ್ರೇಲಿಯಾ, ಸಿ ಯುರೋಪ್ ಮತ್ತು ಅಮೆರಿಕ, ಡಿ ಜಪಾನ್ ಮತ್ತು ಚೀನಾ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಯುರೋಪ್ ಮತ್ತು ಚೀನಾ ಆಗಿವೆ. ಯುರೋಪ್ ಮತ್ತು ಚೀನಾ ಸೇರಿ ಚಂದ್ರನ ಮೇಲೆ ಗ್ರಾಮವೊಂದನ್ನು ನಿರ್ಮಿಸುವ ಮಹತ್ವದ ಯೋಜನೆಯೊಂದನ್ನು ರೂಪಿಸುತ್ತಿವೆ. ಮಂಗಳ ಗ್ರಹ ಸೇರಿದಂತೆ ಬಾಹ್ಯಾಕಾಶಕ್ಕೆ ಗಗನನೌಕೆಗಳನ್ನು ರವಾನಿಸಲು ಅಥವಾ ಅಂತರಿಕ್ಷ ಪ್ರವಾಸ ಕೈಗೊಳ್ಳಲು ಹಾಗೂ ಚಂದ್ರನ ಅಂಗಳದಲ್ಲಿ ಗಣಿಗಾರಿಕೆ ಇತ್ಯಾದಿ ಉದ್ದೇಶಗಳಿಗೆ ಈ ವ್ಯೋಮ ಗ್ರಾಮವನ್ನು ಬಳಸಬಹುದಾಗಿದೆ. ಯುರೋಪ್ ಮತ್ತು ಚೀನಾದ ಬಾಹ್ಯಾಕಾಶ ಪ್ರತಿನಿಧಿಗಳು ಒಟ್ಟಾಗಿ ಚಂದ್ರನಲ್ಲಿ ನೆಲೆಯೊಂದನ್ನು ಸ್ಥಾಪಿಸುವ ಬಗ್ಗೆ ಮತ್ತು ಸಾಧ್ಯವಿರಬಹುದಾದಂತಹ ಇತರ ಯೋಜನೆಗಳ ಬಗ್ಗೆ ಜಂಟಿಯಾಗಿ ಯಾವ ರೀತಿ ಪರಸ್ಪರ ಸಹಕಾರ ನೀಡಬಹುದು ಎಂದು ಚರ್ಚಿಸಿದ್ದಾರೆ. ಅತ್ಯಂತ ಮಹತ್ವಾಕಾಂಕ್ಷೆಯ ಚಂದ್ರಯಾನ ಮತ್ತು ಗ್ರಾಮ ಸ್ಥಾಪನೆ ಯೋಜನೆ ಬಗ್ಗೆ ಯುರೋಪ್ ಮತ್ತು ಚೀನಾದಲ್ಲಿ ಈಗಾಗಲೇ ಮೊದಲ ಹಂತದ ಸಿದ್ಧತೆಗಳು ನಡೆದಿವೆ. ಇನ್ನು ಎರಡನೇ ಪ್ರಶ್ನೆ, ಬೆಂಗಳೂರಿನ ಸಾಮಾಜಿಕ ಮತ್ತು ಆರ್ಥಿಕ ಪರಿವರ್ತನೆ ಸಂಸ್ಥೆ ಅಂದರೆ ಐಸೆಕ್ ನಡೆಸಿದಂತಹ ಸಮೀಕ್ಷೆಯಲ್ಲಿ ಅತಿ ಹೆಚ್ಚು ರೈತರು ಆತ್ಮಹತ್ಯೆ ಮಾಡಿಕೊಂಡ ರಾಜ್ಯ ಯಾವುದು? Option A Andhra Pradesh, B Karnataka, C Maharashtra, D Madhya Pradesh. ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾರಾಷ್ಟ್ರ. ಲೇವಾದೇವಿದಾರರಿಂದ ಪಡೆಯುವಂಥ ಒಂದು ಬೆಳೆ ಸಾಲವೇ ರೈತರ ಆತ್ಮಹತ್ಯೆಗೆ ಪ್ರಮುಖ ಕಾರಣ ಎಂದು ಸಮೀಕ್ಷೆ ಹೇಳಿದೆ. ಬೆಂಗಳೂರಿನ ಸಾಮಾಜಿಕ ಮತ್ತು ಆರ್ಥಿಕ ಪರಿವರ್ತನೆ ಸಂಸ್ಥೆಯಾದಂತಹ ಐಸೆಕ್ ನಡೆಸಿದ ಸಮೀಕ್ಷೆಯಲ್ಲಿ ಅತಿ ಹೆಚ್ಚು ರೈತರು ಆತ್ಮಹತ್ಯೆ ಮಾಡಿಕೊಂಡಿರುವ ರಾಜ್ಯಗಳ ಸ್ಥಾನಗಳು ಈ ರೀತಿಯಾಗಿವೆ. ಮೊದಲನೇ ಸ್ಥಾನ ಮಹಾರಾಷ್ಟ್ರ, ಇಲ್ಲಿ 4291 ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಇನ್ನು ಎರಡನೇ ಸ್ಥಾನ ಕರ್ನಾಟಕ, ಕರ್ನಾಟಕದಲ್ಲಿ 1569 ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದರು. ತೆಲಂಗಾಣ ಮೂರನೇ ಸ್ಥಾನವನ್ನು ಪಡ್ಕೊಂಡಿದ್ದು ಅಲ್ಲಿ 1400 ರೈತರು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಂಥ ವರದಿ ಕಂಡುಬಂದಿದೆ. ಇನ್ನು ಮೂರನೇ ಪ್ರಶ್ನೆ, ಕಂಟ್ರೋಲರ್ ಜನರಲ್ ಆಫ್ ಅಕೌಂಟ್ನ ನೂತನ ಮಹಾಲೇಖಪಾಲರು ಯಾರು? Option A Shashikant Sharma, B Antony Lianzuala, C R K Pachauri, D Mukul Rohatgi. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಅಂತೋನಿ ಲಿಯಾನ್ಜುವಾಲಾ. ಅಂತೋನಿ ಲಿಯಾನ್ಜುವಾಲಾ ಅವರು ಭಾರತೀಯ ನಾಗರಿಕ ಲೆಕ್ಕಪತ್ರ ಸೇವೆ ಅಂದರೆ 1982ನೇ ತಂಡದ ಅಧಿಕಾರಿಯಾಗಿದ್ದು, ಇವರು ಕಂಟ್ರೋಲರ್ ಆಫ್ ಅಕೌಂಟ್ನ ನೂತನ ಮಹಾಲೇಖಪಾಲಕರು ಆಗಿದ್ದಾರೆ. ಮೂರನೇ ಪ್ರಶ್ನೆ ಆಯಿತು. ಇನ್ನು ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, 2017ರ May 1ರಂದು ಬಿಡುಗಡೆಯಾದ ICC ಏಕದಿನ ಕ್ರಿಕೆಟ್ನ ವಿಶ್ವ ಟಾಪ್ ತಂಡಗಳ ಪಟ್ಟಿಯಲ್ಲಿ ಭಾರತವು ಯಾವ ಸ್ಥಾನದಲ್ಲಿದೆ? ಆಪ್ಷನ್ ಎ ಒಂದನೇ ಸ್ಥಾನ, ಬಿ ಎರಡನೇ ಸ್ಥಾನ, ಸಿ ಮೂರನೇ ಸ್ಥಾನ, ಡಿ ನಾಲ್ಕನೇ ಸ್ಥಾನ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಮೂರನೇ ಸ್ಥಾನ.
2017ರ May 1ರಂದು ಬಿಡುಗಡೆಯಾದಂತಹ ICC ಏಕದಿನ ಕ್ರಿಕೆಟ್ನ ವಿಶ್ವ ಟಾಪ್ ತಂಡಗಳ ಪಟ್ಟಿಯನ್ನು ಈ ಕೆಳಗೆ ನೀಡಲಾಗಿದೆ. ಮೊದಲನೇ ಸ್ಥಾನದಲ್ಲಿ ದಕ್ಷಿಣ ಆಫ್ರಿಕಾ ತಂಡವು ಕಂಡುಬರ್ತದೆ. ಅಲ್ಲಿ 123 ಪಾಯಿಂಟ್ಗಳನ್ನು ಅದು ಪಡೆದದ. ಎರಡನೇ ಸ್ಥಾನ ಆಸ್ಟ್ರೇಲಿಯಾ, ಈ ತಂಡವು 118 ಪಾಯಿಂಟ್ಸ್ಗಳನ್ನು ಪಡ್ಕೊಂಡಿದೆ. ಮೂರನೇ ಸ್ಥಾನವನ್ನು ಪಡೆದಂಥದ್ದು ಭಾರತ, ಇದು ಕೂಡ 118 ಪಾಯಿಂಟ್ಸ್ಗಳನ್ನು ಪಡ್ಕೊಂಡಿದೆ. ಇನ್ನು ನಾಲ್ಕನೇ ಸ್ಥಾನ ಪಡೆದಂತಹ ದೇಶ ಅಂದರೆ ನ್ಯೂಜಿಲೆಂಡ್ ತಂಡ, ಇದು 115 ಪಾಯಿಂಟ್ಗಳನ್ನು ಪಡ್ಕೊಂಡಿದೆ. ಅದೇ ರೀತಿಯಾಗಿ ಐದನೇ ಸ್ಥಾನವನ್ನು ಪಡೆದಂತಹ ದೇಶ ಇಂಗ್ಲೆಂಡ್ ಆಗಿದ್ದು 109 ಪಾಯಿಂಟ್ಸ್ಗಳನ್ನು ಅದು ಪಡೆದುಕೊಂಡಿದೆ. ಮುಂದಿನ ಪ್ರಶ್ನೆ, 2017ರ May 1ರಂದು ಈ ಕೆಳಗಿನ ಯಾವ ರಾಷ್ಟ್ರದ ಸ್ಥಳೀಯ ಚುನಾವಣೆಗೆ ಭಾರತವು 50 ವಾಹನಗಳನ್ನು ಕೊಡುಗೆಯಾಗಿ ನೀಡಿದೆ? Option A Myanmar, B Bhutan, C Afghanistan, D Nepal. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ನೇಪಾಳ. ನೇಪಾಳದಲ್ಲಿ ಇದೇ May 14ರಂದು ನಡೆಯುವಂಥ ಒಂದು ಸ್ಥಳೀಯ ಚುನಾವಣೆಗೆ ಭಾರತವು 50 ವಾಹನಗಳನ್ನು ಕೊಡುಗೆಯಾಗಿ 2017ರ May 1ರಂದು ನೀಡಿದೆ. ನೇಪಾಳಕ್ಕೆ ಭಾರತದ ರಾಯಭಾರಿಯಾಗಿರುವಂತಹ ಮಂಜೀವ್ ಪುರಿ ಅವರು 50 ವಿವಿಧ ವಾಹನಗಳನ್ನು ಮುಖ್ಯ ಚುನಾವಣಾ ಆಯುಕ್ತ ಅಯೋಧಿ ಪ್ರಸಾದ್ ಯಾದವ್ ಅವರಿಗೆ ಹಸ್ತಾಂತರ ಮಾಡಿದರು. ಮುಂದಿನ ಪ್ರಶ್ನೆ, 2017ರ May 1ರಂದು ಬಿಡುಗಡೆಯಾದಂತಹ ಪುರುಷರ ವಿಭಾಗದ ATP singles ವಿಶ್ವದ ಟಾಪ್ ಆಟಗಾರರ ಪಟ್ಟಿಯಲ್ಲಿ ಮೊದಲ ಸ್ಥಾನ ಪಡೆದಂತಹ ಆಟಗಾರ ಯಾರು? Option A Novak Djokovic, B Roger Federer, C Andy Murray, option D Rafael Nadal. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಆಂಡಿ ಮರ್ರೆ. 2017ರ May 1ರಂದು ಬಿಡುಗಡೆಯಾದಂತಹ ಪುರುಷರ ವಿಭಾಗದ ATP singles ವಿಶ್ವದ ಟಾಪ್ ಆಟಗಾರರ ಪಟ್ಟಿಯಲ್ಲಿ ಮೊದಲ ಸ್ಥಾನ ಪಡೆದಂತಹ ಆಟಗಾರ ಅಂತಂದರೆ ಆಂಡಿ ಮರ್ರೆ ಆಗಿದ್ದಾರೆ. ಇವರು ಬ್ರಿಟನ್ನವರಾಗಿದ್ದಾರೆ. 11,870 ಪಾಯಿಂಟ್ಸ್ಗಳನ್ನು ಅವರು ಪಡೆದಿದ್ದರು. ಎರಡನೇ ಸ್ಥಾನವನ್ನು ಪಡೆದಂತಹ ಸರ್ಬಿಯಾದ ನೋವಾಕ್ ಜೋಕೋವಿಚ್ ಅವರು 8,085 ಪಾಯಿಂಟ್ಸ್ಗಳನ್ನು ಪಡೆದಿದ್ದಾರೆ. ಮೂರನೇ ಸ್ಥಾನ ಪಡೆದಂತಹ ಸ್ವಿಟ್ಜರ್ಲ್ಯಾಂಡಿನ ಸ್ಟ್ಯಾನಿಸ್ಲಾನ್ ವಾವ್ರಿಂಕಾ ಅವರು 5,695 ಪಾಯಿಂಟ್ಸ್ಗಳನ್ನು ಪಡ್ಕೊಂಡಿದ್ದಾರೆ. ಇನ್ನು ನಾಲ್ಕನೇ ಸ್ಥಾನವನ್ನು ಪಡೆದಂತಹ ಸ್ವಿಟ್ಜರ್ಲ್ಯಾಂಡಿನ ರೋಜರ್ ಫೆಡರರ್ ಅವರು 5,125 ಪಾಯಿಂಟ್ಸ್ಗಳನ್ನು ಪಡ್ಕೊಂಡಿದ್ದಾರೆ. ಇನ್ನು ಐದನೇ ಸ್ಥಾನವನ್ನು ಪಡೆದಂತಹ ಸ್ಪೇನ್ನ ರಾಫೆಲ್ ನಡಾಲ್ ಅವರು 4,735 ಪಾಯಿಂಟ್ಸ್ಗಳನ್ನು ಪಡ್ಕೊಂಡಿದ್ದಾರೆ. ಇಷ್ಟು ವಿಷಯಗಳ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡ್ವಿ. ಮುಂದಿನ ಪ್ರಚಲಿತ ಘಟನೆಗಳನ್ನು ನಾಳೆಯ ವಿಡಿಯೋದಲ್ಲಿ ನೋಡಿವ್ರಿ. ಧನ್ಯವಾದಗಳು.